ಕಣ್ಣಿಗೆ ಏನಾದರೂ ಒಂದು ಚೂರು ಧೂಳು ಬಿತ್ತು ಅಥವಾ ಏನೋ ಒಂದು ಚೂರು ಸಮಸ್ಯೆ ಶುರುವಾಯಿತು ಅಂದ ತಕ್ಷಣ ಕಣ್ಣ ರೆಪ್ಪೆ ಇಡೀ ಕಣ್ಣನ್ನು ಆವರಿಸಿಬಿಡುತ್ತೆ. ಕಣ್ಣನ್ನು ಕಣ್ಣ ರೆಪ್ಪೆ ಹೇಗೆ ಕಾಯುತ್ತೋ ಹಾಗೆ ಭಗವಂತ ನಮ್ಮನ್ನು ಕಾಯ್ತಾನೆ ಅಲ್ವಾ? ಏನೂ ಸ್ವಾರ್ಥ ಇಲ್ಲ. ಕಣ್ಣ ರೆಪ್ಪೆಗೆ ಏನಾದರೂ ಸ್ವಾರ್ಥ ಇದೆಯಾ? ಏನೂ ಇಲ್ಲ. ಕಣ್ಣಿಗೇನೋ ಒಂಚೂರು ಧೂಳು ಬೀಳ್ತಾ ಇದೆ ಅಂದ ತಕ್ಷಣ ರಪಕ್ಕನ್ ಕಣ್ಣು ಮುಚ್ಕೊಂಡ್ಬಿಡುತ್ತೆ. ಅಂದರೆ ಆ ರೆಪ್ಪೆ ಪೂರ್ಣವಾಗಿ ಕಣ್ಣನ್ನು ಆವರಿಸಿಬಿಡುತ್ತೆ. ಕಣ್ಣು ಒಳಗಡೆ ಏನೂ ಹೋಗದ ಹಾಗೆ, ಕಣ್ಣಿಗೆ ತೊಂದರೆ ಆಗದ ಹಾಗೆ ಕಣ್ಣ ರೆಪ್ಪೆ ನಮ್ಮನ್ನು ಹೇಗೆ ಅಥವಾ ಕಣ್ಣನ್ನು ಹೇಗೆ ಕಣ್ಣ ರೆಪ್ಪೆ ಕಾಯುತ್ತೋ ಹಾಗೆ ಭಕ್ತರನ್ನು ಭಗವಂತ ಕಾಪಾಡ್ತಾನೆ. ಅದರಲ್ಲಿ ಯಾವುದೇ ಸಂಶಯ ಬೇಡ. ಮತ್ತು ಇನ್ನೊಂದು ಉದಾಹರಣೆ ಕೊಡ್ತಾರೆ. ಅಂದರೆ ನಮ್ಮ ಹಲ್ಲು ಜಗಿಯೋ ಕೆಲಸ ಹಲ್ಲಿಂದು. ಆದರೆ ಹಲ್ಲಿಗೆ ಏನಾದರೂ ಪ್ರಯೋಜನ ಇದೆಯಾ ಅದರಿಂದ? ಅದಕ್ಕೇನು ಸ್ವಂತ ರುಚಿ ನೋಡೋ ಶಕ್ತಿನೂ ಇಲ್ಲ. ಅಗದು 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 ನಾಲಿಗೆಗೆ ರುಚಿಯನ್ನು ಕೊಡುತ್ತೆ ಹೊರತು ಹಲ್ಲು ತನಗೋಸ್ಕರ ಏನೂ ಮಾಡಿಕೊಳ್ಳಲ್ಲ. ಅದು ಸುಮ್ಮನೆ ಜಗಿದು ಜಗದು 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 ಒಂದು ದಿವಸ ಹಲ್ಲೆಲ್ಲ ಉದುರೋಗ್ತವೆ. ಅಂದರೆ ಆ ಹಲ್ಲು ಉದುರೋಗುವವರೆಗೂ ಕೂಡ ಅದರ ಕೆಲಸ ಜಗಿಯುವುದು, ಜಗಿಯುವುದು, ಅದರ ರಸವನ್ನು ನಾಲಿಗೆಗೆ ತಾಗಿಸುವುದು, ಆ ಮೂಲಕ ದೇಹದೊಳಗಡೆ ಅದು ಕಳಿಸುತ್ತೆ. ಅಂದರೆ ಹಲ್ಲು ಹೇಗೆ ನಮ್ಮ ದೇಹಕ್ಕೆ ಎಷ್ಟು ಉಪಕಾರ ಮಾಡುತ್ತಲ್ವೇ, ಆ ಎಲ್ಲವನ್ನ ಜಗಿದು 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 ನಾಲಿಗೆಗೆ ಉಪಕಾರ ಮಾಡುತ್ತೆ ಹಲ್ಲು. ಹಾಗೆ ಭಗವಂತ ನಮಗೆ ಉಪಕಾರ ಮಾಡ್ತಾನೆ ಅಲ್ವಾ? ಹಲ್ಲಿಗೆ ಯಾವುದೇ ಸ್ವಾರ್ಥ ಇಲ್ಲ. ನಾಲಿಗೆಗೆ ರಸ ನೀಯುವಂತೆ ನಾಲಿಗೆಗೆ ರಸ ನೀಡಲಿಕ್ಕೆ ಹಲ್ಲು ತನ್ನ ಕೆಲಸವನ್ನು ಮಾಡುತ್ತೆ. ಜೊತೆಗೆ ನಮ್ಮ ಕೈಗಳು ಎಲ್ಲೋ ಒಂದು ಸೊಳ್ಳೆ ಕಚ್ಚಿತು ಅಂದುಕೊಳ್ಳಿ, ಓ ಅಲ್ಲಿ ಸೊಳ್ಳೆ ಕಚ್ಚುತ್ತಾ ಇದೆ, ಕೈಯೇ ಹೋಗಪ್ಪ, ಅಲ್ಲಿ ಸ್ವಲ್ಪ ನೆವೆ ಆಗ್ತಿದೆ ಕೆರಿ ಅಂತ ಕೈಗೆ ನಾವು ಮುನ್ಸೂಚನೆ ಕೊಡ್ತೀವ. ಅಲ್ಲೆಲ್ಲ ಒಂದು ಕಡೆ ಏನೋ ಕಚ್ಚಿತು ಅಥವಾ ಏನೋ ಸೊಳ್ಳೆ ಕಚ್ಚಿತು, ಏನೋ ನೆವೆ ಆಯಿತು ಅಂದರೆ ತಕ್ಷಣ ಕೈ ಅಲ್ಲಿಗೆ ಧಾವಿಸುತ್ತೆ, ಅಲ್ಲಿಗೇನೋ ಚಿಕಿತ್ಸೆ ಮಾಡುತ್ತೆ ಕೈಯು. ಅಂದರೆ ಇದು ಹೆಂಗೆ ಸಾಧ್ಯ ನೋಡಿ. ಒಂದೆಲ್ಲೋ ಒಂದೊಂದು ಸೊಳ್ಳೆ ಕಚ್ಚಿತು, ಏನೋ ಆಯಿತು, ತಕ್ಷಣ ಕೈ ಅಲ್ಲಿಗೋಗುತ್ತೆ, ಅದನ್ನು ನೆವೆಯನ್ನು ದೂರ ಮಾಡಲಿಕ್ಕೆ ಪ್ರಯತ್ನ ಮಾಡುತ್ತೆ. ಹೀಗೆ ಏನೋ ಸ್ವಲ್ಪ ದೇಹಕ್ಕೆ ನೆವೆಯಾದಾಗ ಹೇಗೆ ಕೈಯು ಅಲ್ಲಿಗೆ ಧಾವಿಸುತ್ತೋ, ಹೇಗೆ ಏನೋ ಒಂದು ಪದಾರ್ಥವನ್ನು ಜಿಗಿದು ಜಗಿದು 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 ಆ ರಸವನ್ನು ನಾಲಿಗೆಗೆ ಹಲ್ಲು ಉಣಿಸುತ್ತೋ, ಹಾಗೆ ನಮ್ಮ ಕಣ್ಣನ್ನು ರೆಪ್ಪೆಗಳು ಹೇಗೆ ಕಾಯ್ತಾವೋ ಹಾಗೆ ಭಗವಂತ ಕೂಡ ನಮ್ಮನ್ನು ಕಾಯ್ತಾನೆ.
ಈಗ ನೋಡಿ, ಇದರಲ್ಲಿ ಯಾವುದರಲ್ಲೂ ಸ್ವಾರ್ಥ ಇಲ್ಲ. ಏನೋ ಒಂದು ಸೊಳ್ಳೆ ಕಚ್ಚಿದಾಗ ರಪ್ಪನ್ನು ನಾವು ಕೈಯಲ್ಲಿ ಅದನ್ನು ಸರಿ ಮಾಡ್ಕೊಳ್ತೀವಿ ಅಲ್ವಾ? ಈಗ ಸೊಳ್ಳೆ ಕಚ್ಚಿ ಅದಾದ ನಂತರ ಒಂದು ನೆವೆ ಶುರುವಾದಾಗ ಕೈಗೆ ಗೊತ್ತಾಗುತ್ತೆ, ಅಂದರೆ ನಮ್ಮ ಮೆದುಳಿಗೆ ಗೊತ್ತಾಗುತ್ತೆ, ತಕ್ಷಣ ಕೈಯಲ್ಲಿಗೆ ಧಾವಿಸುತ್ತೆ. ಹಾಗೆ ಕಷ್ಟಕಾಲದಲ್ಲಿರುವ ಭಗವಂತನ ಕಷ್ಟಕ್ಕೆ ಅಥವಾ ಭಕ್ತರ ಕಷ್ಟಕ್ಕೆ ಭಗವಂತ ಬರ್ತಾನೆ ಅಂತ ನೋಡಿ. ಇದರಲ್ಲೊಂದು ಸಂದೇಶ ಇದೆ. ಈಗ ನೋಡಿ, ನೀವೇನೋ ಹೇಳ್ತೀರಿ ಎಲ್ಲ ನಿಸ್ವಾರ್ಥವಾಗಿ ಮಾಡ್ತವೆ, ಹಲ್ಲು ನಿಸ್ವಾರ್ಥವಾಗಿ ತನ್ನ ಕೆಲಸ ಮಾಡುತ್ತೆ, ಕೈಯು ತನ್ನ ನಿಸ್ವಾರ್ಥವಾಗಿ ತನ್ನ ಕೆಲಸ ಮಾಡುತ್ತೆ, ಹಾಗೆ ಕಣ್ಣ ರೆಪ್ಪೆ ನಿಸ್ವಾರ್ಥವಾಗಿ ಕೆಲಸ ಮಾಡುತ್ತೆ. ಮಾಡಬೇಕಲ್ವ ರೀ? ಯಾಕಂದರೆ ಅವ್ರು ಎಲ್ಲ ಜಡ ವಸ್ತು, ರೆಪ್ಪೆಗೇನು ಜೀವ ಇದೆಯಾ? ಇಲ್ಲ. ಅದಕ್ಕೆ ಹೆಂಗೋ ಆಸೆ ಇರಲಿಕ್ಕೆ ಏನು ಸಾಧ್ಯ? ಅದು ನಿಸ್ವಾರ್ಥವಾಗಿ ಮಾಡುತ್ತೆ. ಆಸೆ ಇರೋರಿಗೆ ಸ್ವಾರ್ಥ, ಆಸೆ ಇಲ್ಲದವ್ರಿಗೆ ಏನು ಸ್ವಾರ್ಥ? ಹಲ್ಲಿಗೆ ಯಾವ ಸ್ವಾರ್ಥ, ಕೈಗಳಿಗೆ ಯಾವ ಸ್ವಾರ್ಥ, ಕಣ್ಣ ರೆಪ್ಪೆಗೆ ಯಾವ ಸ್ವಾರ್ಥ? ನೋಡಿ, ಇದರಲ್ಲೊಂದು ಸಂದೇಶ ಇದೆ. ಕಣ್ಣ ರೆಪ್ಪೆ ನೋಡಿ, ಸ್ವಲ್ಪ ಕಣ್ಣಿನ ಯಾವುದೋ ಒಂದು ಭಾಗಕ್ಕೆ ಮಾತ್ರ ಅದು ರಕ್ಷಣೆ ಕೊಡುತ್ತಾ, ಇಡೀ ಕಣ್ಣಿಗೆ ಅಂದರೆ ಪೂರ್ಣ ಕಣ್ಣಿಗೆ ಕಣ್ಣ ರೆಪ್ಪೆ ರಕ್ಷಣೆ ಕೊಡುತ್ತೆ. ಹಾಗೆ ಸಾತ್ವಿಕ ಮನುಷ್ಯರಿಗೆ ಅಂದರೆ ಒಳ್ಳೆಯದನ್ನು ಒಳ್ಳೆಯದು ಮಾಡಬೇಕು ಅಷ್ಟೇ, ಒಳ್ಳೇದು ಮಾಡ್ತೀನಿ, ಭಗವಂತ ನನ್ನನ್ನು ಒಳ್ಳೇದು ಮಾಡಲಿಕ್ಕೆ ಇಲ್ಲಿ ಕಳಿಸಿದ್ದಾನೆ, ಇದು ಭಗವಂತನ ಕೆಲಸವೇ ಹೊರತು ಇದು ನಾನು ನನ್ನಿಂದ ಅಂತ ಇಲ್ಲ. ಯಾವ ದಾನವನ್ನು ತುಂಬು ಮನಸ್ಸಿನಿಂದ ಭಗವಂತ ಬಗೆದು ಭಗವಂತನ ಪೂಜೆ ಎಂದುಕೊಂಡು ಯಾರು ದಾನ ಮಾಡ್ತಾನೆ ಅಥವಾ ಅಂಥ ಸತ್ಪುರುಷ ಯಾರಿದ್ದಾನೆ ಅವನಿಗೆ ಭಗವಂತ ಪೂರ್ಣ ರಕ್ಷಣೆ ಮಾಡ್ತಾನೆ ಅಲ್ವಾ? ಹೇಗೆ ಕಣ್ಣ ರೆಪ್ಪೆ ಕಣ್ಣನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡುತ್ತೋ ಹಾಗೆ ಭಗವಂತ ಒಬ್ಬ ಒಳ್ಳೆ ಭಕ್ತನನ್ನು, ದಾನ ಧರ್ಮ ಮಾಡುವ ಭಗವಂತನನ್ನು ನಂಬುವ, ಭಗವಂತನನ್ನು ಪೂಜಿಸುವ, ಯಾವುದೂ ನನ್ನಿಂದ ಅಲ್ಲ, ಎಲ್ಲವೂ ಭಗವಂತನಿಂದ ಅಂದುಕೊಂಡು ಪೂರ್ಣವಾಗಿ ಭಗವಂತನಿಗೆ ಸಮರ್ಪಣೆಯಾಗಿರುವ ಭಕ್ತನನ್ನು ಕಣ್ಣ ರೆಪ್ಪೆ ಕಣ್ಣನ್ನು ಕಾಪಾಡುವ ಹಾಗೆ ಪೂರ್ಣವಾಗಿ ಭಗವಂತ ಭಕ್ತನನ್ನು ಕಾಪಾಡ್ತಾನೆ. ಈಗ ಎರಡನೇದು, ಈ ಏನೋ ಒಂದು ಸೊಳ್ಳೆ ಕಚ್ಚಿತು, ಒಂದತ್ರ ಕಚ್ಚಿತು ಸರಿ, ನಾವು ಆ ಕೈ ಅಲ್ಲಿಗೋಗುತ್ತೆ. ಒಂದೇ ಸಾರಿ ಐದಾರು ಹತ್ರ ಕಚ್ಚಿಬಿಟ್ರೆ ಏನು ಮಾಡೋದು? ಇಲ್ಲಿ ಕೆರೆದು ಅಲ್ಲಿ ಕೆರೆದು ಸ್ವಲ್ಪ ತಡವಾಗುತ್ತೆ. ಇದು ಅಂದರೆ ಸಾತ್ವಿಕರಿಗೆ, ತುಂಬ ಶುದ್ಧ ಭಕ್ತರಿಗೆ ಕಣ್ಣ ರೆಪ್ಪೆಯ ಹಾಗೆ ಪೂರ್ಣ ರಕ್ಷಣೆ ಮಾಡ್ತಾನೆ. ಆದರೆ ರಜೋಗುಣ ಅವರು ಒಳ್ಳೆಯದು ಮಾಡ್ತಾರೆ ಹೌದು, ಸ್ವಲ್ಪ ಏನೋ ಅವರಲ್ಲಿ ದೋಷ ಇರುತ್ತೆ. ಅದನ್ನು ಈಗ ಸೊಳ್ಳೆ ಕಚ್ಚಿದಾಗ ಒಂದು ಕೈ ಮಾತ್ರ ಅಲ್ಲಿಗೋಗುತ್ತೆ, ಒಂದೇ ಬಾರಿ ಐದಾರು ಸೊಳ್ಳೆ ಕಚ್ಚಿದಾಗ ಎಲ್ಲೆಲ್ಲಿಗೆ ಹೋಗುತ್ತೆ? ಹಾಗಾಗಿ ಈ ರಜೋಗುಣದವರಿಗೆ ದೇವರು ಒಳ್ಳೇದು ಮಾಡ್ತಾನೆ, ಸ್ವಲ್ಪ ತಡವಾಗುತ್ತೆ.
ಅಲ್ವಾ? ಇನ್ನು ಸಾತ್ವಿಕ ಮೂರನೇ ಗುಣ ಅಥವಾ ತಮೋಗುಣ. ನಾವು ಆಗಲೇ ಹಲ್ಲಿನ ಉದಾಹರಣೆ ಕೊಟ್ಟು, ಹಲ್ಲು ಪದಾರ್ಥಗಳನ್ನು ಜಗಿದು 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 ಆ ರಸವನ್ನು ನಾಲಿಗೆಗೆ ಸೋಕಿಸುತ್ತೆ ಅಂತ ಅಲ್ವಾ? ಅದೇ ಹಲ್ಲು ಕೆಲವೊಮ್ಮೆ ನಾಲಿಗೆ ಕಡಿಯುತ್ತೆ ಅಥವಾ ನಾಲಿಗೆಯನ್ನು ಕಡಿಯುತ್ತೆ. ಅಂದರೆ ದೇವರು ಈ ತಮೋಗುಣದವರಿಗೆ ಒಮ್ಮೊಮ್ಮೆ ಒಳ್ಳೆಯದು ಮಾಡ್ತಾನೆ, ಇನ್ನು ಕೆಲವೊಮ್ಮೆ ಕೆಟ್ಟದ್ದೂ ಮಾಡ್ತಾನೆ. ಎಲ್ಲವೂ ಕೂಡ ಅವರವರ ಉದ್ಧಾರದ ಕಾರಣಕ್ಕೋಸ್ಕರ. ಹಾಗಾಗಿ ಭಗವಂತ ನಮ್ಮನ್ನು ಕಾಪಾಡೋದು ನಮ್ಮ ನಮ್ಮ ಗುಣಕ್ಕೆ ತಕ್ಕಂತೆ. ಈಗ ಒಬ್ಬ ದಾನ ಮಾಡ್ತಾವನೆ, ಅಯ್ಯೋ ದಾನ ಮಾಡಬೇಕಪ್ಪ, ದಾನವೇ ಧರ್ಮ, ನಿಜವಾದ ಧರ್ಮ ದಾನವೇ ಆಗಿದೆ, ದಾನ ಮಾಡೋದ್ರಿಂದ ಭಗವಂತನ ಸೇವೆ ಮಾಡಿದಷ್ಟೇ ಸಮಾನಪ್ಪ ಅಂದ್ಕೊಂಡು ದಾನ ಮಾಡಿದ್ರೆ ಅವನು ಸಾತ್ವಿಕ ಮನುಷ್ಯ. ಇನ್ನು ರಜೋಗುಣದವ್ರು ಹೆಂಗೆ ದಾನ ಮಾಡ್ತಾರೆ? ಅವರು ದಾನ ಮಾಡ್ತಾರೆ. ಒಂದೆರಡು ಕ್ಯಾಮ್ರಾಮ್ಯಾನ್ನೆಲ್ಲ ಕರೆಸ್ಬಿಟ್ಟು, ಏ ಕ್ಯಾಮ್ರಾ ಆನ್ ಮಾಡಪ್ಪ, ಯಾಕೆ ಸಾ, ಏ ನಾನು ದಾನ ಮಾಡಬೇಕಪ್ಪ, ಒಂಚೂರು ವೀಡಿಯೋ ತೆಗಿಯೋ, ಹಾಂ ಆನ್ ಮಾಡು, ಹಾಂ. ಹೀಗೆ ಕೀರ್ತಿಗೋಸ್ಕರನೂ ಇನ್ಯಾವುದಕ್ಕೋಸ್ಕರನೂ ದಾನ ಮಾಡಿದ್ರೆ ಅದು ರಜೋಗುಣ. ಅವರನ್ನು ಭಕ್ತ ಕಾಯ್ತಾನೆ, ಆದರೆ ದಾನ ಮಾಡಬೇಕಾದ್ರೆ ಅವರ ಭಾವನೆ ಏನಿತ್ತು? ಕೀರ್ತಿ. ದೇವರು ಅಷ್ಟು ಮಾತ್ರ ಕೊಡ್ತಾನೆ, ಆದರೆ ತನ್ನ ಬಳಿ ತಾನು ದರ್ಶನ ಕೊಡೋದಿಲ್ಲ ಈ ರಜೋಗುಣದವರಿಗೆ. ಅವರಿಗೆ ಕೀರ್ತಿ ಬೇಕಿತ್ತಾ? ಫೋಟೋ ವಿಡಿಯೋ ಮಾಡಿ ಆಚೆ ಬಿಡೋದು ಕೀರ್ತಿ ಕೊಡ್ತಾನೆ, ತಪ್ಪಿಲ್ಲ. ಅಂದರೆ ದಾನ ಮಾಡಿದ ಮಾತ್ರಕ್ಕೆ ದೇವರು ನಿಮ್ಗೆ ಒಳ್ಳೇದು ಮಾಡಲ್ಲ. ಯಾವ ಭಾವನೆಯಿಂದ ಮಾಡಿದ, ಯದ್ಭಾವಂ ತದ್ಭವತಿ, ಭಾವನೆ ಬಹಳ ಮುಖ್ಯ. ಇನ್ನು ತಮೋ ಗುಣದವರು ಇರ್ತಾರೆ, ಅವರಿಗೆ ದಾನ ಮಾಡೋ ಆಸೆನೇ ಇರಲ್ಲ. ಆದರೆ ಇನ್ಯಾರ್ಯಾರೋ ದಾನ ಮಾಡಿಬಿಟ್ಟಿದ್ದಾರೆ. ಈ ಹಾಳಾದವ್ರು ಯಾಕೆ ದಾನ ಮಾಡ್ತಾರೋ, ಇವಾಗ ನಾವು ಸುಮ್ಮನೆ ಇದ್ರೆ ಜನ ನಮ್ಮನ್ನು ಬೈತಾರೆ, ಓ ಅವರು ಮಾಡಿದ್ರು ನೀವು ಮಾಡಲಿಲ್ಲ ಅಂತ, ಅದಕ್ಕೆ ಏನೋ ದಾನ ಮಾಡಬೇಕಲ್ಲ ಅಂತ ಬೈಕೊಂಡು ಕೊರ್ಕೊಂಡು ದಾನ ಮಾಡ್ತಾರೆ. ಇದು ತಮೋಗುಣ. ಸಾತ್ವಿಕ ಗುಣದವರು ಅದೇ ಹೇಳ್ತಾರಲ್ಲ, ಬಲಗೈಲಿ ಕೊಟ್ಟಿದ್ದು ಎಡಗೈಗೂ ಗೊತ್ತಾಗಲ್ಲ ಅನ್ನೋ ಥರ ಸಾತ್ವಿಕ ಗುಣದವರು ಇದ್ಬಿಡ್ತಾರೆ. ಅದು ಬೇರೆಯವ್ರ ಮೂಲಕ ಗೊತ್ತಾಗಬಹುದು, ಬಟ್ ತಾವು ಡಂಗೂರ ಹೊಡ್ಕೊಂಡು ದಾನ ಮಾಡಲ್ಲ, ಅದು ಸಾತ್ವಿಕ ಗುಣ. ರಜೋಗುಣದವರು ಒಂದೆರಡು ಮೂರು ಕ್ಯಾಮ್ರಾ ತರಿಸಿ ಅಥವಾ ವಿಡಿಯೋ ಮಾಡಿಸಿ ಅವರು ದಾನ ಮಾಡ್ತಾರೆ. ಆದರೆ ಅವರು ಇನ್ನೊಬ್ಬರು ನೋಡಲಿ ಅಂತಲೋ ಅಥವಾ ಇದರಿಂದ ನಾನು ಫೇಮಸ್ ಆಗಬೇಕು ಅಂತಲೋ ಏನೋ ಕಾರಣಕ್ಕೆ ದಾನ ಮಾಡ್ತಾರೆ. ದೇವರು ಅವ್ರಿಗೂ ಒಳ್ಳೇದು ಮಾಡ್ತಾನೆ, ಆದರೆ ಪೂರ್ಣವಾಗಿ ಅವರನ್ನು ಕಾಯಲ್ಲ ದೇವರು. ಇನ್ನು ತಮೋ ಗುಣದವರು ಬೈಕೊಂಡ್ ಬೈಕೊಂಡು ದಾನ ಮಾಡ್ತಾರೆ, ಅವ್ರಿಗೆ ಆಗಾಗ ಒಳ್ಳೇದು ಮಾಡ್ತಾನೆ, ಕೆಲವೊಮ್ಮೆ ಕೈ ಬಿಟ್ಬಿಡ್ತಾನೆ. ಹಾಗಾಗಿ ದೇವರು ನಮ್ಮನ್ನು ಹೇಗೆ ಕಾಪಾಡ್ತಾನೆ? ನಮ್ಮ ಕಣ್ಣೊಳಗಡೆ ಏನಾದರೂ ಧೂಳು ಬಿದ್ದಾಗ ಕಣ್ಣ ರೆಪ್ಪೆ ಹೇಗೆ ತಕ್ಷಣ ಕಣ್ಣನ್ನು ಆವರಿಸುತ್ತೋ ಹಾಗೆ ದೇವರು ನಮ್ಮ ದಾನ ಧರ್ಮ, ನಮ್ಮ ಭಕ್ತಿ ಶ್ರದ್ಧೆ, ನಮ್ಮ ಗುಣಗಳ ಆಧಾರದ ಮೇಲೆ ದೇವರು ನಮ್ಮನ್ನು ಖಂಡಿತ ಕಾಪಾಡ್ತಾನೆ ಅಂತ.
ಹಾಗಾಗಿ ನಾನೇನು ಹೇಳ್ತೀನಿ, ದಾನ ಧರ್ಮ ಮಾಡಿ, ಪರವಾಗಿಲ್ಲ, ನೀವು ವಿಡಿಯೋ ಫೋಟೋ ಮಾಡ್ಕೊಳ್ಳಿ, ತಪ್ಪಿಲ್ಲ. ಆದರೆ ಆದಷ್ಟು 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 ಕೀರ್ತಿಗೋಸ್ಕರವೋ ಇನ್ಯಾವುದಕ್ಕೋಸ್ಕರವೋ ಒಳ್ಳೇದು ಮಾಡಲಿಕ್ಕೆ ಹೋಗಬೇಡಿ. ಸುಮ್ಮನೆ ಒಳ್ಳೇದು ಮಾಡಿ. ಜನರು ಇವತ್ತು ನಿಮ್ಮನ್ನು ಹೊಗಳ್ಬೋದು, ಅದೇ ಜನ ನಾಳೆ ತೆಗಳ್ತಾರೆ. ಜನರನ್ನು ಮೆಚ್ಚಿಸೋದಕ್ಕೆ ದಾನ ಧರ್ಮ ಮಾಡಬೇಡಿ. ಜನಾರ್ದನನನ್ನು ಮೆಚ್ಚಿಸಿ. ಭಗವಂತ ಮೆಚ್ಚುವುದು ಹೇಗೆ ಗೊತ್ತಾಗುತ್ತೆ? ನಿಮ್ಮ ಆತ್ಮತೃಪ್ತಿ ಆಗಬೇಕು. ಸೇವೆ ಮಾಡಿ ಆದಮೇಲೆ ನೀವು ಯಾರಿಗೆ ಸೇವೆ ಮಾಡಿದ್ರಿ ಅನ್ನೋದನ್ನೇ ನೀವು ಮರ್ತು ಬಿಡಬೇಕು. ಸಹಾಯ ಮಾಡಿ ಆದಮೇಲೆ ನೀವು ಯಾರಿಗೆ ಸಹಾಯ ಮಾಡಿದ್ರಿ, ಎಷ್ಟು ಮಾಡಿದ್ರಿ ಅನ್ನೋದನ್ನೇ ನೀವು ಮರ್ತು ಬಿಡಬೇಕು. ಆ ಮಟ್ಟಿಗೆ ದಾನ ಕೊಟ್ಟು ಮರ್ತು ಬಿಡಬೇಕು. ನಾನು ಅವನಿಗೆ ಕೊಟ್ಟೆ ಕಣೋ, ಹೋದನೇ ತಿಂಗಳು 15ನೇ ತಾರೀಕು ಬೆಳಿಗ್ಗೆ 9 ಗಂಟೆಯಲ್ಲಿ ನಾವೊಂದು 5 ಜನ ಹೋಗಿ ಅವನಿಗೆ ದಾನ ಮಾಡಿ ಬಂದ ಕಣೋ, ತಗೊಳಪ್ಪ. ಇವೆಲ್ಲ ಪಾಪಗಳು. ಹಾಗಾಗಿ ದಾನ ಧರ್ಮವನ್ನು ಮಾಡುವ ಸಮಯದಲ್ಲಿ ನಿಮ್ಮ ಭಾವನೆ ಏನಿರುತ್ತೆ ಬಹಳ ಮುಖ್ಯ, ಆಯಿತಾ? ಖಂಡಿತ ದೇವರು ನಮ್ಮನ್ನು ಕಾಯ್ತಾನೆ, ಆದರೆ ನಮ್ಮ ಗುಣಕ್ಕೆ ತಕ್ಕಂತೆ, ನಿಮ್ಮದು ಸಾತ್ವಿಕ ಗುಣವೋ ರಜೋಗುಣವೋ ತಮೋ ಗುಣವೋ. ಪ್ರಹ್ಲಾದ ಕರೆದ ತಕ್ಷಣ ಭಗವಂತ ಬಂದ, ಅವನದು ಸಾತ್ವಿಕ ಭಕ್ತಿ ಅಲ್ವಾ? ಹಾಗಾಗಿ ದಾನ ಧರ್ಮದ ಮಾತ್ರಕ್ಕೆ ದೇವರು ನಮಗೆ ಒಲಿಯುವುದಿಲ್ಲ ಅಥವಾ ನಮಗೆ ಒಳ್ಳೆಯದಾಗುವುದಿಲ್ಲ. ಆ ದಾನ ಧರ್ಮದ ಸಮಯದಲ್ಲಿ ನಮ್ಮ ಭಾವನೆ ಏನಿತ್ತು ಅನ್ನೋದು ಬಹಳ ಮುಖ್ಯ.